Hi, welcome to Sahana G K story. ಯಾರೆಲ್ಲ ಚಾನಲ್ಗೆ ಹೊಸದಾಗಿ ಬಂದಿದ್ದೀರೋ ಪ್ಲೀಸ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಕತೆ ತುಂಬಾ ಚೆನ್ನಾಗಿದೆ, ಕೊನೆವರೆಗೂ ಕೇಳಿ.
ಭಾರತದ ಸುಪ್ರಸಿದ್ಧ ಜ್ಯೋತಿಷ್ಯರು ಪಂಡಿತ್ ಶ್ರೀ ರುದ್ರೇಶ್ವರ ಭಟ್ ನಿಮ್ಮ ಜೀವನದ ಸಮಸ್ಯೆಗಳಾದ ಪ್ರೀತಿ, ಪ್ರೇಮ, ಹೆಣ್ಣು ಅಥವಾ ಗಂಡು ವಶೀಕರಣ, ಸಂತಾನ, ಕೋರ್ಟ್ ಕೇಸ್ ಅಥವಾ ಸಾಲಬಾಧೆ, ಧನವಶ, ಹಣವಶ, ನಿಮ್ಮ ಇತರೆ ಯಾವುದೇ ಗುಪ್ತ ಸಮಸ್ಯೆಗಳಿರಲಿ ಕೆಲವೇ ನಿಮಿಷಗಳಲ್ಲಿ ಶಾಶ್ವತ ಪರಿಹಾರ ಮಾಡಿಕೊಡುತ್ತಾರೆ. ಬೆಂಗಾಳಿ ಅಘೋರಿ ನಾಗಾ ಸಾಧುಗಳ ಜೊತೆ ವಿದ್ಯಾಭ್ಯಾಸ ಮುಗಿಸಿ ಗುರುದೀಕ್ಷೆ ಪಡೆದಿರುವ ಪಂಡಿತ್ ಶ್ರೀ ರುದ್ರೇಶ್ವರ ಭಟ್ ಅವರಿಗೆ ಈಗಲೇ ಸಂಪರ್ಕಿಸಿ. ಏಳು ಆರು ಏಳು ಆರು ಒಂದು ಒಂದು ಎರಡು ಐದು ಆರು ಸೊನ್ನೆ seven six seven six double one two five six zero.
Hi, welcome back to my channel. ಕಥೆ ಸಿಕ್ಕಾಪಟ್ಟೆ ಇಂಟರೆಸ್ಟಿಂಗ್ ಆಗಿದೆ. ಫಸ್ಟ್ ನೀವೇನು ಮಾಡಬೇಕು? ಒಂದು ಲೈಕ್ ಮಾಡಬೇಕು. ಮಾಡಿದ್ರ ಲೈಕ್. ಬನ್ನಿ ಕತೆಗೆ ಹೋಗೋಣ. ನಾನು ಮಧ್ಯಮ ವರ್ಗದ ಕುಟುಂಬದ ಹಿನ್ನೆಲೆಯಿಂದ ಬಂದವನು. ನಾನು ನನ್ನ ಮನೆಯಿಂದ ಒಂದು ಮೈಲಿ ದೂರದಲ್ಲಿರುವ ಚಿಲ್ಲರೆ ಸೂಪರ್ಮಾರ್ಕೆಟ್ನಲ್ಲಿ ಕ್ಯಾಷಿಯರ್ ಆಗಿ ಕೆಲಸ ಮಾಡುತ್ತೇನೆ. ನಾನು ಸಾಮಾನ್ಯವಾಗಿ ಸೀರೆಯನ್ನು ಧರಿಸಲು ಇಷ್ಟಪಡುತ್ತೇನೆ ಮತ್ತು ನಾನು ಅದನ್ನು ನನ್ನ ಹೊಕ್ಕುಳಕ್ಕಿಂತ ಮೂರು ಇಂಚುಗಳಷ್ಟು ಕೆಳಗೆ ಧರಿಸುತ್ತೇನೆ. ನನ್ನ ಸುತ್ತಮುತ್ತಲಿನ ಎಲ್ಲಾ ವಯಸ್ಸಿನ ಪುರುಷರು, ವಿಶೇಷವಾಗಿ ಅರವತ್ತು ವರ್ಷ ಮೇಲ್ಪಟ್ಟ ಪುರುಷರು, ನಾನು ರಸ್ತೆಯಲ್ಲಿ ನಡೆಯುವಾಗ ನನ್ನ ಹೊಕ್ಕುಳನ್ನು ದಿಟ್ಟಿಸಿ ನೋಡುತ್ತಾರೆ. ಮುಖ್ಯವಾದ ಕತೆಗೆ ಬರುವುದಾದರೆ, ಎರಡು ವರ್ಷಗಳ ಹಿಂದೆ ನಾನು ಮುದುಕನನ್ನು ಮದುವೆ ಆದ. ಮುದುಕನ ಬಗ್ಗೆ ಹೇಳುವುದಾದರೆ, ಮುದುಕ ಅರವತ್ತು ವರ್ಷ ವಯಸ್ಸಿನ ತುಂಬಾ ಕಪ್ಪಗಿರುವ ವ್ಯಕ್ತಿ. ಅವನು ಸ್ವಲ್ಪ ಹೆಚ್ಚು ದಪ್ಪವಾಗಿ, ಡೊಳ್ಳು ಹೊಟ್ಟೆ ಮತ್ತು ಐದು ಎರಡು ಎತ್ತರ ಇರುವ ವ್ಯಕ್ತಿ. ನನಗಿಂತ ಏಳು ಕುಳ್ಳಗಿದ್ದಾನೆ. ಮುದುಕ ನನಗಿಂತ ಮೂವತ್ತು ಐದು ವರ್ಷ ದೊಡ್ಡವನು, ಆದರೆ ಅದು ನನಗೆ ಹಾಸಿಗೆಯಲ್ಲಿ ಏನೂ ತೊಂದರೆ ಕೊಡಲಿಲ್ಲ. ನನ್ನ ಹೆತ್ತವರು ಮುದುಕನೊಂದಿಗಿನ ನನ್ನ ಸಂಬಂಧವನ್ನು ಒಪ್ಪದ ಕಾರಣ ಅವರ ಇಚ್ಛೆಗೆ ವಿರುದ್ಧವಾಗಿ ನಾನು ಕಾಶಿಯನ್ನು ವಿವಾಹವಾದೆ. ಅವನನ್ನು ಮದುವೆಯಾದ ನಂತರ ನನ್ನ ವೈಯಕ್ತಿಕ ಮತ್ತು ಲೈಂಗಿಕ ಜೀವನ ತುಂಬಾ ಚೆನ್ನಾಗಿದೆ. ನಾವು ಸಂತೋಷದ ಜೀವನ ನಡೆಸುತ್ತಿದ್ದೇವೆ. ನಮ್ಮ ಕತೆ ಎರಡು ವರ್ಷಗಳ ಹಿಂದೆ ಪ್ರಾರಂಭವಾಯಿತು. ಒಂದು ದಿನ ಜೋರಾಗಿ ಮಳೆ ಸುರಿಯುತ್ತಿತ್ತು. ನಾನು ಮುದುಕ ಕೆಲಸ ಮಾಡುತ್ತಿದ್ದ ಮೆಕ್ಯಾನಿಕ್ ಅಂಗಡಿಯ ಬಳಿ ಹಾದು ಹೋಗುತ್ತಿದ್ದೆ. ಇದ್ದಕ್ಕಿದ್ದಂತೆ ಒಬ್ಬ ಹದಿಹರೆಯದ ಹುಡುಗ ನನಗೆ ಹಿಂದಿನಿಂದ ತನ್ನ ಬೈಕನ್ನು ಗುದ್ದಿದನು ಮತ್ತು ನಾನು ಬಿದ್ದೆ. ನಾನು ಬೀಳುತ್ತಿದ್ದಂತೆ ಹದಿಹರೆಯದ ಹುಡುಗ ನನಗೆ ಸಹಾಯ ಮಾಡದೆ ಸ್ಥಳದಿಂದ ಹೊರಟು ಹೋದನು. ಆದರೆ ಕಾಶಿ ಮೆಕ್ಯಾನಿಕ್ ಅಂಗಡಿಯಿಂದ ಘಟನೆಯನ್ನು ನೋಡಿದನು ಮತ್ತು ನನ್ನ ಕಡೆಗೆ ಓಡಿ ಬಂದು ನನ್ನನ್ನು ತನ್ನ ಅಂಗಡಿಗೆ ಕರೆದೊಯ್ದನು. ಅದೃಷ್ಟವಶಾತ್ ನನಗೆ ಹೆಚ್ಚಿನ ಗಾಯಗಳಾಗಿಲ್ಲ, ಆದರೆ ನನ್ನ ಕಾಲಿನಲ್ಲಿ ಸ್ವಲ್ಪ ಊತವಿತ್ತು. ಕಾಶಿ ತಕ್ಷಣ ಪ್ರಥಮ ಚಿಕಿತ್ಸೆ ನೀಡಿದ. ಆ ದಿನದಿಂದ ನಾನು ಅವನೊಂದಿಗೆ ಮಾತನಾಡಲು ಪ್ರಾರಂಭಿಸಿದೆ ಮತ್ತು ನಾವಿಬ್ಬರು ಸ್ವಲ್ಪ ಸಮಯದಲ್ಲೇ ಬಹಳ ಆತ್ಮೀಯರಾದೆವು. ನಾನು ಅವನ ಕುಟುಂಬದ ಬಗ್ಗೆ ವಿಚಾರಿಸಿದೆ. ಮುದುಕ ಮದುವೆಯಾಗಿ ಮೂವತ್ತು ವರ್ಷಗಳಾತು.
ಅವರಿಗೆ ಮಕ್ಕಳಿಲ್ಲ ಎಂದು ಹೇಳಿದನು. ಪತ್ನಿ ಸರಿಯಾಗಿ ನಡೆಸಿಕೊಳ್ಳದ ಕಾರಣ ಆತನ ದಾಂಪತ್ಯ ಜೀವನ ನರಕ ಸದೃಶವಾಗಿತ್ತು. ಮದುವೆಯಾಗಿ ಹತ್ತು ವರ್ಷದಲ್ಲೇ ಅವನ ಹೆಂಡತಿ ತೀರಿ ಹೋಗಿದ್ದಳು. ಆಮೇಲೆ ಅವನು ಮತ್ತೆ ಮದುವೆಯಾಗಿಲ್ಲ. ಈಗ ಆತ ಕಳೆದ ಇಪ್ಪತ್ತು ವರ್ಷಗಳಿಂದ ಒಂಟಿಯಾಗಿ ಜೀವನ ನಡೆಸುತ್ತಿದ್ದಾನೆ. ಅವನ ಕತೆ ಕೇಳಿ ನನಗೆ ಅವನ ಮೇಲೆ ಕನಿಕರ ಬಂತು. ನಾವು ಎಷ್ಟು ಹತ್ತಿರವಾದೆವು ಎಂದರೆ ನಾನು ಅವನನ್ನು ಪ್ರತಿದಿನ ಅವನ ಅಂಗಡಿಯಲ್ಲಿ ಭೇಟಿಯಾಗುತ್ತಿದ್ದೆ. ಮುದುಕ ಯಾವತ್ತೂ ನನ್ನನ್ನು ಕೆಟ್ಟ ದೃಷ್ಟಿಯಲ್ಲಿ ನೋಡುವುದನ್ನು ನಾನು ಗಮನಿಸಲಿಲ್ಲ. ದೀಪಾವಳಿ ಹಬ್ಬದ ದಿನ ನಾನು ಸುಂದರವಾದ ರೇಷ್ಮೆ ಸೀರೆಯನ್ನು ಉಟ್ಟುಕೊಂಡೆ. ನನ್ನ ಹೊಕ್ಕಳು ಸ್ಪಷ್ಟವಾಗಿ ಕಾಣಿಸುತ್ತಿತ್ತು ಎಂದು ಬೇರೆ ಹೇಳಬೇಕಾಗಿಲ್ಲ. ನನಗೆ ರಜೆ ಇರುವುದರಿಂದ ಮುದುಕನಿಗೆ ಒಂದಿಷ್ಟು ಸಿಹಿ ತಿಂಡಿ, ಮಧ್ಯಾಹ್ನದ ಊಟ ರೆಡಿ ಮಾಡಿ ಅವನ ಅಂಗಡಿಗೆ ತೆಗೆದುಕೊಂಡು ಹೋದೆ. ಆದರೆ ಇಂದು ನಾನು ನಾನು ಹೋಗುತ್ತಿದ್ದಂತೆ ಮುದುಕ ಮೇಲಿನಿಂದ ಕೆಳಗಿನವರೆಗೂ ನನ್ನನ್ನೇ ದಿಟ್ಟಿಸುತ್ತಿದ್ದ. ಅವನ ನೋಟದಲ್ಲಿ ಇಂದು ಬದಲಾವಣೆಯಿತ್ತು. ಮುದುಕ ಹೀಗೆ ನನ್ನನ್ನು ಅಡಿಯಿಂದ ಮುಡಿಯಾರಗೂ ದಿಟ್ಟಿಸುತ್ತಾ ಹೇಳಿದನು, ಓ ಸುಮಾ, ನೀನು ಈ ಸೀರೆಯಲ್ಲಿ ತುಂಬಾ ಸುಂದರವಾಗಿ ಕಾಣಿಸುತ್ತಿದ್ದೀಯಾ. ನನ್ನ ಜೀವನದಲ್ಲಿ ನಿನ್ನಂತಹ ಸುಂದರ ಮಹಿಳೆಯನ್ನು ಇಷ್ಟು ಸಮೀಪದಿಂದ ನಾನು ನೋಡಿಲ್ಲ. ಇಂದು ನೀನು ದೇವಲೋಕದಿಂದ ಅಪ್ಸರೆಯ ಹಾಗೆ ಕಾಣಿಸುತ್ತಾ ಇದ್ದೀಯಾ. ಅವನ ಹೊಸತರವಾದ ಹೊಗಳಿಕೆಯ ಮಾತುಗಳನ್ನು ಕೇಳುತ್ತಾ ನನ್ನ ಮುಖ ನಾಚಿಕೆಯಿಂದ ಕೆಪಾಯಿತು. ಕಾಶಿ ನನ್ನನ್ನು ಇಂದು ಯಾವುದೇ ಹಿಂಜರಿಕೆ ಇಲ್ಲದೆ ಪ್ರಥಮ ಬಾರಿ ತನ್ನ ಮನೆಗೆ ಆಹ್ವಾನಿಸಿದನು. ಅವನ ಜೊತೆ ಸಲುಗೆ ಇರುವುದರಿಂದ ನಾನು ಸಹ ಯಾವುದೇ ಹಿಂಜರಿಕೆ ಇಲ್ಲದೆ ಒಪ್ಪಿಗೆ ಸೂಚಿಸಿದೆ. ಕೂಡಲೇ ಅವನು ಅಂಗಡಿಯ ಬಾಗಿಲು ಹಾಕಿ ನನ್ನನ್ನು ತನ್ನ ಮನೆಯ ಕಡೆ ಕರೆದುಕೊಂಡು ಹೊರಟನು. ನಾನು ಅವನ ಜೊತೆಗೆ ಹೋದೆ. ಅವನ ಮನೆ ಚಿಕ್ಕದಾಗಿದೆ. ಅದು ಹಾಲ್, ಒಂದು ಮಲಗುವ ಕೋಣೆ ಮತ್ತು ಅಡುಗೆಮನೆ ಮತ್ತು ಸುತ್ತಮುತ್ತಲಿನ ಸುತ್ತಲೂ ಸಣ್ಣ ಉದ್ಯಾನವನದೊಂದಿಗೆ ಸಾಕಷ್ಟು ಚೆನ್ನಾಗಿತ್ತು. ಅವನು ಊಟಕ್ಕೆ ಕುಳಿತನು. ನಾನು ಊಟ ಬಡಿಸುತ್ತಿದ್ದೆ. ಈಗಲೂ ಸಹ ಅವನು ನನ್ನತ್ತ ನೋಡುತ್ತಿರುವುದನ್ನು ನಾನು ಗಮನಿಸಿದೆ. ಅವನು ವಿಶೇಷವಾಗಿ ನನ್ನ ಹೊಕ್ಕುಳ ಭಾಗವನ್ನು ನೋಡುತ್ತಿದ್ದನು. ನಮ್ಮಿಬ್ಬರ ಊಟದ ನಂತರ ಅವನು ನನ್ನನ್ನು ತನ್ನ ಮನೆಯನ್ನು ತೋರಿಸುವ ನೆಪದಲ್ಲಿ ತನ್ನ ಮಲಗುವ ಕೋಣೆಗೆ ಕರೆದೊಯ್ದನು. ಅಲ್ಲಿ ಬಂದ ಕೂಡಲೇ ನನ್ನನ್ನು ಬಿಗಿಯಾಗಿ ತಬ್ಬಿಕೊಂಡು ಅಳಲು ಆರಂಭಿಸಿದನು. ನಾನು ಯಾಕೆ ಅಳುತ್ತಿದ್ದೀಯಾ? ಏನಾಯಿತು ಎಂದು ಕೇಳಿದೆ. ಆಗ ಅವನು, ಸುಮಾ, ನಾನು ನಿನ್ನನ್ನು ತುಂಬಾ ಪ್ರೀತಿಸುತ್ತೇನೆ ಮತ್ತು ನಾನು ನಿನ್ನನ್ನು ಮದುವೆಯಾಗಲು ಬಯಸುತ್ತೇನೆ. ದಯವಿಟ್ಟು ನನ್ನನ್ನು ಬಿಡಬೇಡ ಎಂದನು. ನನಗೆ ಒಮ್ಮೆಲೇ ಏನು ಹೇಳಬೇಕೆಂದು ತಿಳಿಯಲಿಲ್ಲ. ಆದರೆ ನನಗೆ ಅವನ ಸಾಮೀಪ್ಯ ತುಂಬಾ ಇಷ್ಟವಾಗಿತ್ತು. ಅವನು ಕರುಣೆ ಮತ್ತು ದಯೆ ಹೊಂದಿರುವ ನಿಜವಾದ ವ್ಯಕ್ತಿ. ನಾನು ಅವನಂತಹ ಜೀವನ ಸಂಗಾತಿಯನ್ನು ಹುಡುಕುತ್ತಿದ್ದೆ. ಹಾಗಾಗಿ ತಡಮಾಡದೆ ನಾನು ಅವನ ಕಣ್ಣುಗಳನ್ನು ಒರೆಸಿ I love you to ಮುದುಕ ಎಂದೆ. ನನ್ನ ಒಪ್ಪಿಗೆಯನ್ನು ಕೇಳಿದ ನಂತರ ಅವನು ತುಂಬಾ ಸಂತೋಷಪಟ್ಟನು. ಸ್ವಲ್ಪ ಸಮಯ ಹಾಗೆ ನನ್ನನ್ನು ತಾಬಿಕೊಂಡು ಇದ್ದನು. ನಂತರ ಇದ್ದಕ್ಕಿದ್ದಂತೆ ನನ್ನನ್ನು ಚುಂಬಿಸಲು ಆರಂಭಿಸಿದನು. ಅಬ್ಬಾ, ನನಗೆ ಏನು ಮಾಡಬೇಕೆಂದು ತೋಚಲಿಲ್ಲ. ನನಗೆ ಇದು ಮೊದಲ ಚುಂಬನ.
ನಾನು ಏನು ಮಾಡಬೇಕೆಂದು ತಿಳಿಯದೆ ಹಾಗೆ ಗರಬಡಿದವಳಂತೆ ನಿಂತಿದ್ದೆ. ನನ್ನ ಯೌವನ ತುಂಬಿದ ದೇಹ ಅವನ ಚುಂಬನಕ್ಕೆ ಪ್ರತಿಕ್ರಿಯಿಸಲು ಆರಂಭಿಸಿತು. ನಾನು ಪ್ರತಿಕ್ರಿಯಿಸಲು ಆರಂಭಿಸಿದೆ. ನಾವು ಒಬ್ಬರನ್ನೊಬ್ಬರು ಚುಂಬಿಸಲು ಪ್ರಾರಂಭಿಸಿದೆವು. ಹದಿನೈದು ನಿಮಿಷಗಳ ನಂತರ ಅವನು ನನ್ನನ್ನು ತನ್ನ ಹಾಸಿಗೆಯ ಮೇಲೆ ಮಲಗಿಸಿದನು. ಆತುರದಿಂದ ಅವನು ತನ್ನ ಬಟ್ಟೆಗಳನ್ನು ತೆಗೆದು ನನ್ನ ಮುಂದೆ ಬೆತ್ತಲೆಯಾಗಿ ನಿಂತನು. ಹನ್ನೊಂದು ಇಂಚು ಮತ್ತು ಮೂರು ಇಂಚು ದಪ್ಪವಾಗಿದ್ದ ಅವನ ದೈತ್ಯಾಕಾರದ ನಿಂತಿರುವುದನ್ನು ನೋಡಿ ನಾನು ಬೆಚ್ಚಿಬಿದ್ದೆ. ಅವನ ಕಣ್ಣುಗಳು ಕಾಮದಿಂದ ತುಂಬಿದ್ದವು. ಕಾಶಿ ಇಪ್ಪತ್ತು ವರ್ಷಗಳ ಕಾಲ ಲೈಂಗಿಕ ಹಸಿವಿನಿಂದ ಬಳಲುತ್ತಿದ್ದನು. ಸುಲಭವಾಗಿ ಸಿಕ್ಕಿರುವ ನನ್ನ ಜೊತೆ ಇಂದು ಅವನು ಕಠಿಣವಾಗಿ ಮಾಡುತ್ತಾನೆ ಮತ್ತು ನನ್ನ ನನ್ನದನ್ನು ಹರಿದು ಹಾಕುತ್ತಾನೆ ಎಂದು ನಾನು ಅರಿತುಕೊಂಡೆ. ಬಹಳ ಕಾಲದ ಅವನು ನನ್ನಂತಹ ಸುಂದರ ಕನ್ಯೆಯ ಜೊತೆ ಮಾಡಲು ಅವಕಾಶವನ್ನು ಪಡೆದನು. ಇಂದು ಅವನು ಅವನು ನನ್ನನ್ನು ಬಿಡುವುದಿಲ್ಲ. ಈಗಾಗಲೇ ಅವನು ನನ್ನ ಮಂಚದ ಮೇಲೆ ಮಲಗಿರುವ ನನ್ನ ಮೇಲೆ ಹಾರಿ ನನ್ನನ್ನು ಚುಂಬಿಸಲು ಪ್ರಾರಂಭಿಸಿದನು. ಚುಂಬಿಸುತ್ತಿರುವಾಗಲೇ ಮೊದಲ ಬಾರಿ ಅವನು ನನ್ನ ಮೇಲೆ ತನ್ನ ಕೈಯನ್ನು ಇಟ್ಟು ಅದನ್ನು ಬಲವಾಗಿ ಒತ್ತಿದನು. ನಾನು ಆ ಏ ಎಂದು ನರಳಿದೆ. ಈಗ ಅವನು ನನ್ನ ಎರಡೂ ಒತ್ತಲು ಪ್ರಾರಂಭಿಸಿದನು. ಬಹಳ ವರ್ಷಗಳ ನಂತರ ಅವನು ದೇಹವನ್ನು ನೋಡಲು ಆತುರನಾಗಿದ್ದನು. ಅಷ್ಟೇ ಆತುರದಿಂದ ಅವನು ನನ್ನನ್ನು ಬಿಚ್ಚಿದನು. ನನ್ನ ಮೂವತ್ತೆರಡು ಗಾತ್ರದ ಅವನ ಮುಂದೆ ತೆರೆದವು. ನನ್ನ ಗಾತ್ರವನ್ನು ನೋಡಿ ಅವನು ಹುಚ್ಚನಾಗಿದ್ದಾನೆ. ಕಾಶಿಯು ನನ್ನಂತಹ ಸುಂದರಿಯ ಜೊತೆ ನಡೆಸಲು ತಾನು ಅದೃಷ್ಟವಂತ ಎಂದು ಹೇಳುತ್ತಾ ಹಿಚುಕತೊಡಗಿದನು. ಚೀಪುವಾಗ ಅವನು ನನ್ನ ಎರಡು ಅವುಗಳನ್ನು ಕಚ್ಚಿದನು. ನನಗೆ ಇದು ತುಂಬಾ ನೋಯಿಸಿತು ಮತ್ತು ನಾನು ಆ ಏ ಎಂದು ನರಳಿದೆ. ನಾನು ಅವನಿಗೆ ಕಚ್ಚಬೇಡ ಎಂದು ಮನವಿ ಮಾಡಿದೆ. ಆದರೆ ಅವನು ನನ್ನ ಮಾತನ್ನು ಕೇಳಲಿಲ್ಲ ಮತ್ತು ಹುಚ್ಚನಂತೆ ನನ್ನ ಎರಡು ಅವುಗಳನ್ನು ಕಚ್ಚುತ್ತಾ ಚೀಪುತ್ತಿದ್ದನು. ನಂತರ ನನ್ನ ಹೊಕ್ಕುಳ ಪ್ರದೇಶಕ್ಕೆ ಬಂದು ಮುತ್ತಿಡತೊಡಗಿದ. ನಾನು ಸಂತೋಷವನ್ನು ಅನುಭವಿಸಿದೆ. ಕೆಲವು ನಿಮಿಷಗಳ ಹೊಕ್ಕುಳ ಚುಂಬನದ ನಂತರ ಅವನು ನನ್ನ ಸೀರೆಯನ್ನು ಎಳೆದನು. ಅವನಿಗೆ ನನ್ನ ಸೀರೆ ಬಿಚ್ಚುವಷ್ಟು ತಾಳ್ಮೆ ಇರಲಿಲ್ಲ. ಆತುರವಾಗಿ ನನ್ನ ನನ್ನದನ್ನು ಹಿಡಿದೆಳೆದು ಕಾಲಿನಿಂದ ಬೇರ್ಪಡಿಸಿದನು. ನನ್ನ ಕಾಲುಗಳ ನಡುವೆ ಬಂದು ಅವನದನ್ನು ನನ್ನ ನನ್ನದರಲ್ಲಿ ಪ್ರವೇಶದ್ವಾರದಲ್ಲಿ ಇರಿಸಿದನು. ಅವನ ಹನ್ನೊಂದು ಇಂಚಿನದನ್ನು ನೋಡಿ ನನಗೆ ಸ್ವಲ್ಪ ಭಯವಾಯಿತು. ನಾನು ಕನ್ಯೆಯಾದ್ದರಿಂದ ನನ್ನದು ಬಿಗಿಯಾಗಿದೆ. ಅವನು ನನ್ನತ್ತ ನೋಡಿ ಒಂದು ತುಂಟ ಮುಗುಳ್ನಗೆ ಬೀರಿ ತನ್ನದನ್ನು ನನ್ನದರಲ್ಲಿ ತಳ್ಳಿದನು. ನಾನು ಆ ಏ ಎಂದು ಕಿರುಚಿದೆ. ನಾನು ಅಳಲು ಪ್ರಾರಂಭಿಸಿದೆ. ನನ್ನ ಬಿಗಿಯಾಗಿದ್ದರಿಂದ ಅವನದು ಹೆಚ್ಚು ಒಳಗೆ ಹೋಗಲಿಲ್ಲ. ಈಗ ಅವನು ಅವನದು ನನ್ನೊಳಗೆ ಆಳವಾಗಿ ತಳ್ಳಲು ಪ್ರಾರಂಭಿಸಿದನು. ಇದು ಎಷ್ಟರ ಮಟ್ಟಿಗೆಂದರೆ ನಾನು ಕಿರುಚಿಕೊಂಡು ಅಳುತ್ತಿದ್ದೆ. ನನ್ನ ಕಣ್ಣುಗಳಿಂದ ಕಣ್ಣೀರು ಹರಿಯುತ್ತಿತ್ತು.
ನಾನು ಕಿರುಚಿದೆ. ಆದರೆ ನಾನು ಕಿರುಚಿದಷ್ಟು ಅವನು ಇನ್ನೂ ನನ್ನ ನಂದರಲ್ಲಿ ಆಳವಾಗಿ ತಳ್ಳುತ್ತಿದ್ದನು. ಹೀಗೆ ಸ್ವಲ್ಪ ಸಮಯ ತಳ್ಳುತ್ತ ಒಮ್ಮೆ ಜೋರಾಗಿ ತಳ್ಳಿ ಇಪ್ಪತ್ತು ವರ್ಷಗಳ ನಂತರ ಅವನು ತನ್ನ ಅಮೃತವನ್ನು ಸುರಿದನು. ನಾನು ನಿಸ್ತೇಜಳಾಗಿ ಮಲಗಿದ್ದೆ. ಅವನು ಮತ್ತೆ ನನ್ನನ್ನು ಮಾಡಲು ಸಿದ್ಧನಾದನು. ನಾನು ಅವನನ್ನು ನಿಲ್ಲಿಸಲು ಕೇಳಿದೆ. ಅವನು ಇಷ್ಟು ವರ್ಷ ಹಸಿವಿನಿಂದ ಬಳಲುತ್ತಿದ್ದ ತನ್ನನ್ನು ಸತಾಯಿಸಬೇಡ ಎಂದು ಬೇಡಿಕೊಂಡನು. ನನ್ನ ಮೇಲೆ ಇದ್ದ ಸೀರೆ ಕಳಚಿ ತನ್ನದನ್ನು ಆಳವಾಗಿ ಒಳಗೆ ಇರಿಸಿ ಹುಚ್ಚು ಗೂಳಿಯಂತೆ ನನ್ನನ್ನು ಮಾಡಿದ. ನಾನು ನರಕದಂತೆ ಕಿರುಚಿದೆ. ಒಂದು ಗಂಟೆಯ ತೀವ್ರವಾದ ಮತ್ತು ಕ್ರೂರವಾದ ಆಟದ ನಂತರ ನನಗೆ ಸಮಾಧಾನವಾಯಿತು. ನಾವಿಬ್ಬರೂ ಎರಡು ಗಂಟೆಗಳ ಕಾಲ ಬೆಡ್ ಮೇಲೆ ಮಲಗಿದೆವು. ನಂತರ ನಾನು ಸ್ನಾನಗೃಹಕ್ಕೆ ಹೋಗಿ ಸ್ನಾನ ಮಾಡಿ ಸೀರೆ ಉಟ್ಟು ಮನೆಯಿಂದ ಹೊರಟೆ. ರಾತ್ರಿ ಅಪಾರ ನೋವಿನಿಂದ ನನಗೆ ಸರಿಯಾಗಿ ನಿದ್ರೆ ಬರಲಿಲ್ಲ. ಮುಂದಿನ ತಿಂಗಳು ನಾನು ಮುದುಕನನ್ನು ಮದುವೆ ಆದೆ. ಒಂದು ವರ್ಷದ ನಂತರ ನಾನು ಗರ್ಭಿಣಿಯಾಗಿ ಗಂಡು ಮಗುವಿಗೆ ಜನ್ಮ ನೀಡಿದೆ. ಐದು ತಿಂಗಳ ನಂತರದ ನಂತರ ನಾವು ಮತ್ತೆ ಆಡಲು ಪ್ರಾರಂಭಿಸಿದ್ದೇವೆ. ಈ ಬಾರಿ ನನ್ನದು ದೊಡ್ಡದಾಗಿ ಬೆಳೆದಿದ್ದವು. ನಾನು ಈಗ ಆ ಮುದುಕ ದಿನ ತೃಪ್ತಿ ನೀಡುತ್ತಾ ಇದ್ದಾನೆ. ಕತೆ ಇಷ್ಟ ಆಯ್ತಾ? ಲೈಕ್, ಶೇರ್, ಕಾಮೆಂಟ್ ಮಾಡೋದನ್ನು ಮರಿಬೇಡಿ. ಹಾಗೆಯೇ ನನ್ನ ಚಾನೆಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮತ್ತೊಮ್ಮೆ ಮೀಟ್ ಮಾಡೋಣ ಮತ್ತೊಂದು ಇಂಟರೆಸ್ಟಿಂಗ್ ಕತೆ ಜೊತೆ. ಬಾಯ್.